ಹಾಯ್, ನಮಸ್ಕಾರ. ಬರ್ರಿ ಫ್ರೆಂಡ್ಸ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಇವತ್ತಿಂದು ವ್ಲಾಗ ಗುರುವಾರ ದಿನದ ವ್ಲಾಗ್ ಆಗಿರ್ತೈತೆ ನೋಡ್ರಿ ಫ್ರೆಂಡ್ಸ. ನಿಮ್ಗೆ ಗೊತ್ತಿರೋ ಹಂಗೆ ಗುರುವಾರ ರಾಯರ ವಾರನೂ ಕೂಡ ಹೌದು, ಸಾಯಿಬಾಬಾನ ವಾರನೂ ಕೂಡ ಹೌದು, ಹಾಗೆಯೇ ಅಕ್ಕಲಕೋಟ ಸ್ವಾಮಿ ಸಮರ್ಥ ವಾರನೂ ಕೂಡ ಆಗಿರ್ಬೋದು. ತುಂಬ ದೇವರುಗಳ ವಾರ ಗುರುವಾರನೂ ಕೂಡ ಆಗಿರ್ತೈತಿ. ಸೊ ಇವತ್ತಿನ ದಿನ ನಾನು ರಾಯರ ಪೂಜೆನೂ ಕೂಡ ಮಾಡಿರ್ತೀನಿ, ನಿಮ್ಗೆ ಗೊತ್ತಿರ್ಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ನೋಡ್ರಿ, ಮೂಗಿನ ಮ್ಯಾಗ ಒಂಥರ ಗುಳ್ಳೆ ಆದಂಗೆ ಆಗಿತ್ತು ಮಿಡಲ್ದೊಳಗೆ. ಅದು ಒಂಥರ ಕಲಿ ಹಂಗೆ ಕುಂತು ಬಿಟ್ಟೈತಿ, ಅದನ್ನು ಓಸ್ಕೋಬೇಕು. ಒಂಥರ ಅಸಹ್ಯ ಕಾಣಕತ್ಬಿಟ್ಟೈತಿ ರೀ. ಅದ್ರಾಗ ಒಂಥರ ಫುಲ್ ಶೈನ್ ಆದಂಗೆ ಸ್ಕಿನ್ ಆಗೈತಿ. ನಾನು ಏನು ಕ್ರೀಮ್ ಗೀಮ್ ಜಾಸ್ತಿ ಯೂಸ್ ಮಾಡಲ್ಲ, ಸಿಂಪಲ್ಲಾಗಿ ಒಂದು ಫೇರ್ ಆ್ಯಂಡ್ ಲವ್ಲಿ ಅದು ಮತ್ತು ಒಂದು ಪೌಡ್ರು. ಅದು ಒಂಥರ ಮನ್ಸು ಖುಷಿ ಇತ್ತು, ಇನ್ನೂ ಮೂಡ್ ಒಂಥರ ಹ್ಯಾಪಿ ಆಗಿತ್ತಂದ್ರೆ ಅಷ್ಟೇ. ಇಲ್ಲಿಕಂದ್ರೆ ಬರೀ ಅಷ್ಟು ಸಾಬೂನು ಹಚ್ಚಿ ಮುಖ ತೊಗೊಂಬಿಟ್ನಂದ್ರೆ ಮುಗೀತು ನೋಡ್ರಿ. ಪೌಡ್ರನ್ನ ಹಚ್ಕೊಳಕ್ಕೆ ಹೋಗಲ್ಲ, ಫೇರ್ ಆ್ಯಂಡ್ ಲವ್ಲಿನ ಹಚ್ಕೊಳಕ್ಕೆ ಹೋಗಂಗಿಲ್ಲ. ಅದ್ರ ನೈಟ್ ಒಂದೊಂದು ಸರಿಗ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಫೇಸನ್ನು ನಾನು ಮಾಲಿಶ್ ಮಾಡ್ಕೋತೀನಿ ರೀ, ಅಷ್ಟೇ. ಅದನ್ನು ಬಿಟ್ಟು ಹೆಚ್ಚಿನ ಏನು ಮಾಡ್ಕೊಳಕ್ಕೆ ಹೋಗಲ್ಲ. ಒಂಥರ ಸ್ಕಿನ್ ಎಲ್ಲ ಶೈನ್ ಆಗೈತಿ. ನಿಮ್ಗೆ ಹೆಂಗೆ ಕಾಣಿಸತೈತಿ ಕಮೆಂಟ್ ಮಾಡಿ ಹೇಳ್ರಿ. ಎಣ್ಣೆಗಾಯಿ ಮಾಡೋದಕ್ಕೆ ನೋಡ್ರಿ, ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಈಗ ನಾನು ಬದ್ನಿಕಾಯಿಯನ್ನು ಹೋಳಿ ಅದ್ರೊಳಗೆ ಮಸಾಲೆ ಎಲ್ಲ ತುಂಬಿನಿ. ಸೊ ಉಳಿದಿರುವಂಥ ಮಸಾಲೆ ಇದ್ರೊಳಗೆ ಇಟ್ಕೊಂಡು ನೋಡ್ರಿ. ಶೇಂಗದ ಪುಡಿ, ಗುರೆಳ್ಳು ಪುಡಿ, ಉಪ್ಪು, ಮಸಾಲೆ ಖಾರ, ಅರ್ಶಿಣ ಪುಡಿ, ಶೇಂಗದ ಪುಡಿ ಇಷ್ಟೆಲ್ಲ ಇದ್ರೊಳಗೆ ಹಾಕಿ ಮಿಕ್ಸ್ ಮಾಡಿ ಗಟ್ಟಿ ಥರ ಮಾಡಿ ಈ ಥರ ತುಂಬಿನಿ ರೀ. ಉಳ್ದಕ್ಕೆಲ್ಲ ಈ ಥರ ನೀರು ಹಾಕೀನಿ. ಬೆಳ್ಳುಳ್ಳಿನ ಈ ಸದ್ಯಕ್ಕೆ ಕುಟ್ಟಿಟ್ಕೊಂಡು ನೋಡ್ರಿ. ಈಗ ಎಣ್ಣೆಗೆ ಮಾಡಾಕತ್ತೀನಿ. ಕಡಾಯಿ ಒಳಗೆ ಜೀರಿಗೆ, ಸಾಸ್ಮಿ, ಸಾಸ್ಮಿ ಇಲ್ರಿ, ಜೀರಿಗೆ ಅಷ್ಟೇ, ಇದು ಜೀರಿಗೆ ಅಷ್ಟೇ ಹಾಕೀನಿ. ಸೊ ಇವಾಗ ಏನೈತಿ, ಬೆಳ್ಳುಳ್ಳಿ ಹಾಕಾಕತ್ತೀನಿ ನೋಡ್ರಿ. ಮೇನ್ ಇದಕ್ಕೆ ಬೆಳ್ಳುಳ್ಳಿನೇ ಮೇನ್ ನೋಡ್ರಿ. ಅದಾದ್ಮ್ಯಾಗ ಇಲ್ಲಿ ನೋಡ್ರಿ, ನಾನು ಹುಣ್ಸೆ ಹಣ್ಣನ್ನು ಈ ಥರ ನೀರಿನೊಳಗೆ ನೆನೆ ಇಟ್ಕೊಂಡೀನಿ. ಅದು ಇನ್ನೊಂದು ಸ್ವಲ್ಪ ಬದ್ನಿಕಾಯಿ ಅದೆಲ್ಲ ಎಣ್ಣೆಗನ ಅದೆಲ್ಲ ಫ್ರೈ ಮಾಡ್ಕೊತೀನಿ ರೀ. ಅದಾದ್ಮೇಲೆ ಮತ್ತು ಈ ನೀರಿನದು ಕೂಡ ಈ ಹುಣ್ಸೆಹಣ್ಣಿನ ರಸ ಹಾಕ್ಕೊಂಡ್ಬಿಡ್ತೀನಿ ರೀ. ಸೊ ಈ ಬದ್ನಿಕಾಯಿ ಮೇನ್ ಮಾಡೋದಕ್ಕೆ ನಿಮಗೊಂದು ಟಿಪ್ ಅಂತ ಹೇಳ್ಬೋದು ನೋಡ್ರಿ. ಮ್ಯಾಲೆ ಎಣ್ಣೆನ ಕಾಣಿಸ್ಬೇಕು, ಚೆನ್ನಾಗಿ ರುಚಿನೂ ಬರ್ಬೇಕಂತಂದ್ರೆ ಈ ಥರ ಎಣ್ಣೆ ಒಳಗೆ ಉಪ್ಪು ಸ್ವಲ್ಪ ಖಾರನ ಹಾಕ್ಬಿಡ್ರಿ ಫ್ರೆಂಡ್ಸ. ನೋಡ್ರಿ ಆಮೇಲೆ ಎಷ್ಟು ಮಸ್ತ್ ಬರುತ್ತೆ ಎಣ್ಣೆಗಾಯಿ ಅಂತೇಳಿ. ಸೊ ಇವಾಗ ಏನೈತಿ, ಇದೆಲ್ಲ ತುಂಬಿಟ್ಕೊಂಡಿದ್ದೆ ನೋಡ್ರಿ. ಇದನ್ನೆಲ್ಲ ಬದ್ನಿಕಾಯಿ ಹಾಕ್ಬಿಡ್ತೀನಿ. ಮೊನ್ನೆನೂ ಒಬ್ರು ಕಮೆಂಟ್ ಮಾಡಿ ಕೇಳಿದ್ರು ಫ್ರೆಂಡ್ಸ, ಹೊಸಬ್ರು ಬರ್ತಾರೆ ನೋಡ್ರಿ, ಗೊತ್ತಿರಂಗಿಲ್ಲ, ಎಲ್ಲರಿಗೂ ಗೊತ್ತಿರ್ತಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಎಣ್ಣೆಗಾಯಿ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ನೋಡ್ರಿ. ಬದ್ನಿಕಾಯಿ ಯಾವುದೇ ತಗೋರಿ, ನಿಮ್ಮ ಸೈಡ್ ಯಾವ ಸಿಗ್ತಾವ ಅವ್ನ ತಗೋರಿ. ಅದನ್ನೇನೈತಿ ಹೋಳ್ರಿ. ತುಂಬನ ಒಬ್ಬೊಬ್ರು ತೆಗಿತಾರ, ಒಬ್ಬೊಬ್ರು ತೆಗಿಯಂಗಿಲ್ಲ. ನನಗೆ ಹೆಂಗೆ ಮನ್ಸು ಬರುತ್ತೆ ಹಂಗೆ ಮಾಡ್ತೀನಿ. ಇದಕ್ಕೆ ಮುಳ್ಳು ಭಾಳ ಇದ್ದು ರೀ ಮುಳುಗಾಯಿ. ಸೊ ಹಾಗಾಗಿ ಅದನ್ನೆಲ್ಲ ಮುಳ್ಳು ತೆಗೆದು ಬರೀ ಹಿಂಗೆ ಉದ್ದ ಥರ ತುಂಬನ್ನ ಈ ಥರ ಇಟ್ಟು ನೋಡ್ರಿ, ಇದ ರುಚಿ ಬದ್ನಿಕಾಯಿ ಒಳಗೆ ತುಂಬಾ ರುಚಿ ಅಂತ ಹೇಳ್ತಾರೆ. ಸೊ ಇದನ್ನು ಈ ಥರ ನಾವು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಇದೇನು ಮೇಲಿನ ಲೇಯರ್ ಏನು ಇರ್ತೈತೆ ನೋಡ್ರಿ, ಈ ಥರ ಎಣ್ಣೆ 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 ಕಾಣಿಸ್ತೈತಿ. ತಿನ್ನಕ್ಕೂ ರುಚಿಯಾಗಿರ್ತೈತಿ. ನೋಡೋಕೆ ರುಚಿ ಇತ್ತಂದ್ರೆ ತಿನ್ನಕ್ಕಂತೂ ರುಚಿ ಇದ್ದೇ ಇರ್ತೈತಿ. ಮೇನ್ ನಮ್ಮ ಕಣ್ಣು ತಿನ್ಬೇಕಂತ್ರಿ. ನಮ್ಮ ಕಣ್ಣು ತಿಂದ್ಬಿಟ್ಟಿದ್ದನ್ನ ನಮ್ಮ ಹೊಟ್ಟೆ ತಿಂತದಂತ, ಬಾಯಿ ತಿಂತದ ಹೊಟ್ಟೆ ಹೋಗ್ತದ ಅಂತ ಹೇಳ್ತಾರೆ. ಇದೊಂಚೂರು ಎಣ್ಣೆಗನ ಸ್ವಲ್ಪ ಇದು ಮಾಡಮಂತ. ಅಂದ್ರೆ ನೀವು ಎಷ್ಟು ನೀರಾಗ ಕುದಿಸಿದ್ರು ಮ್ಯಾಗ ಬದ್ನಿಕಾಯಿಗೆ ಎಣ್ಣೆ ಎಣ್ಣೆನೇ ಕಾಣಿಸ್ತೈತಿ. ಮೇನ್ ಇದೇ ಥರ ನೋಡ್ರಿ. ಸೊ ಇವಾಗ ಏನೈತಿ, ಇಲ್ಲಿ ನಾನು ಅದೇನು ಉಳಿದ ಮಸಾಲಾನ ಸ್ವಲ್ಪ ನೀರಾಕಿ ಇಟ್ಕೊಂಡಿದ್ದೆ ನೋಡ್ರಿ, ಅದನ್ನು ಕೂಡ ಈಗ ಹಾಕ್ಕೊಳಕತ್ತೀನಿ. ಜಾಸ್ತಿ ನೀರು ನಿಮ್ಗೆ ಸ್ವಲ್ಪ ಅನ್ನದ ಜೊತೆಗೆ ಬೇಕಾಗಿತ್ತಂದ್ರೆ ಸ್ವಲ್ಪ ಗ್ರೇವಿ ಹೆಚ್ಚಿಗೆ ಮಾಡ್ಕೋರಿ. ನಾನು ಅನ್ನದ ಜೊತೆಗೆ ರೊಟ್ಟಿ ಚಪಾತಿ ಎಲ್ಲದ್ರ ಜೊತೆಗೂ ಹೊಂದಕೊಂಡಂಗೆ ಮಾಡಕತ್ತೀನಿ. ಈಗ ಹುಂಚಿ ಹುಳಿನೂ ಕೂಡ ಹಾಕ್ಬಿಡೋಣ. ಸೊ ಇದು ಚೆನ್ನಾಗಿ ಸ್ವಲ್ಪ ಕುದಿಬೇಕ್ರಿ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ. ಇದಕ್ಕೆ ನೋಡ್ರಿ, ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಗ್ರೇವಿ ಭಾಳ ಮಸ್ತ್ ಆಗುತ್ತೆ ನೋಡ್ರಿ ಫ್ರೆಂಡ್ಸ. ಗ್ರೇವಿ ಜೊತೆ ಬದ್ನಿಕಾಯಿ ತಿಂತಾ ಇದ್ರ ಆಹಾ ಎರಡು ಹೊಟ್ಟೆ ಅಂತ ಹೇಳ್ಬೋದು. ಈಗ ನೋಡ್ರಿ ಎಣ್ಣೆ ಎಣ್ಣೆ ಯಾವ ಥರ ತೇಲಾಕತ್ತೈತಿ. ನಾವು ಎಣ್ಣೆ ಒಳಗೆ ಅರ್ಶಿನ ಪುಡಿ ಮತ್ತು ಖಾರ ಹಾಕಿರ್ತೀವಿ ನೋಡ್ರಿ. ನೀವು ಕೆಂಪು ಖಾರ ಇದ್ರು ಹಾಕ್ರಿ, ನಿಮ್ಮ ಮನ್ಯಾಗ ಯಾವ ಖಾರ ಇದ್ರು ಒಟ್ಟು ಎಣ್ಣೆಗೆ ಹಾಕ್ರಿ, ಕಲರ್ ಬರ್ತೈತಿ. ಸೊ ಇದನ್ನೇನೈತಿ ಈ ಥರ ಮುಚ್ಚಿಬಿಡಮಂತ್ರಿ. ಮುಚ್ಚಿ ಸಣ್ಣ ಉರಿ ಒಳಗನೆ ಇದನ್ನ ಬೇಯಿಸ್ಬೇಕು ನೋಡ್ರಿ. ಜಾಸ್ತಿ ದಮ್ ಇರಬಾರ್ದು ಉರಿ, ಸಣ್ಣ ಉರಿ ಒಳಗೆ ಇದು ಈಗ ಬೇಯಲಿ ನೋಡ್ರಿ. ಮಸ್ತಾಗಿ ಕುದ್ದಿರ್ತಾವು. ಮ್ಯಾಗ ಮುಚ್ಚಿದ್ದೆ ನೋಡ್ರಿ ನಾನು ಒಂದು 10 ನಿಮಿಷ ಸಣ್ಣ ಉರಿ ಒಳಗೆ ಮುಚ್ಚಿಟ್ಟಿದ್ದೆ ನೋಡ್ರಿ ಫ್ರೆಂಡ್ಸ. ಎಷ್ಟು ಚೆನ್ನಾಗಿ ಕಲರ್ ಬಿಟ್ಟೈತೆ ಅಂತೇಳಿ ಈ ಥರ ನೋಡ್ರಿ. ಇದು ಬದ್ನಿಕಾಯಿ ಭಾಳ ಎಳೆ ಅದಾವ ರೀ ಫ್ರೆಂಡ್ಸ್, ಹಂಗಾಗಿ ಜಾಸ್ತಿ ಟೈಮ್ ಏನು ತೊಗೊಳಂಗಿಲ್ಲ ಇದು. ಲಾಸ್ಟ್ ಮೂಮೆಂಟಿಗೆ ಸ್ವಲ್ಪ ಜೋರು ಇಡ್ತೀನಿ ರೀ ಉರಿನ. ಹಾಗೆ ಒಂಚೂರು ಹುಂಚಿ ಹುಳಿ ಕಡಿಮೆ ಬಿದ್ದಂಗೆ ಅಂತ ಅನಿಸಿತ್ತು. ಈಗ ಬ್ಯಾಸಿಗೆ ನೋಡ್ರಿ ಒಂಚೂರು ಹುಳಿ ಹಾಕಿದ್ರೆ ತಡಿತೈತಿ ಮತ್ತು ರುಚಿನೂ ಚಲೋ ಇರ್ತೈತಿ ರೀ. ಅದಕ್ಕಂತೇಳಿ ಇದು ಹೊಸ ಹುಂಚೆ ಹಣ್ಣು, ಹಂಗಾಗಿ ಕಲರ್ ಏನು ಕಪ್ಪು ಅದು ಏನಾಗಂಗಿಲ್ಲ. ಹಳೆ ಹುಂಚೆ ಹಣ್ಣಾದ್ರೆ ಸ್ವಲ್ಪ ಕಲರ್ ಕಪ್ಪಕ್ಕಿತ್ತು ನೋಡ್ರಿ. ಈಗ ಒಂಚೂರು ಬೆಲ್ಲ ಹಾಕ್ಬಿಡಮಂತ ನೋಡ್ರಿ. ಇಷ್ಟು ಬೆಲ್ಲ ಹಾಕ್ತೀನಿ, ಅದು ಬೆಲ್ಲ ಕರಗ್ತೈತಿ. ಇನ್ನೊಂದು ಸ್ವಲ್ಪ ಈ ಥರ ತಿರುಗಾಡಿಸ್ಬಿಡೋಣಂತ ಚಮಚಲೆ ಒಂದೆರಡು ನಿಮಿಷ ರೀ. ಎಲ್ಲ ಬೆಲ್ಲ ಎಲ್ಲ ಮಿಕ್ಸ್ ಆಗ್ಬೇಕಲ್ಲ, ಇದೆರಡು ನಿಮಿಷ ಒಂದು ಸ್ವಲ್ಪ ಹೊತ್ತು ಬಿಟ್ಟ ಮ್ಯಾಗ ಇದು ಹೆಂಗಾಗಿರ್ತೈತಿ ತೋರಿಸ್ತೀನಿ. ಎಲ್ಲ ಕುದ್ದಾಯ್ತು ನೋಡ್ರಿ ಫ್ರೆಂಡ್ಸ. ಎಲ್ಲ ಆ ಕಡೆ ಎಣ್ಣೆ ಅಂಶ ಏನಿರುತ್ತೆ ನೋಡ್ರಿ, ಈ ಥರ ದಂಡಿಗೆಲ್ಲ ಅಂಟ್ಕೊಂಡಿರ್ತೈತಿ ನೋಡ್ರಿ. ಬಂದ್ ಮಾಡಿದ ಮ್ಯಾಗ ಎಲ್ಲ ಚೆನ್ನಾಗಿ ಮತ್ತು ಎಣ್ಣೆ ಮ್ಯಾಗ ಬಿಟ್ಕೊಂತೈತಿ ನೋಡ್ರಿ. ಗ್ರೇವಿನೇ ಮಸ್ತ್ ಆಗ್ತೈತ್ರಿ. ಒಂದು ಸ್ವಲ್ಪ ಹೊತ್ತು ಬಿಟ್ರೆ ಇದು ಗಟ್ಟಿಯಾಗಿ ಬರ್ತೈತ್ರಿ, ತಿಕ್ಕಾಗಿ ಬರ್ತೈತಿ. ಹಾಯ್ ಮಗನೇ.
ಹಾಯ್.
<laughs> ನನ್ನ ಪಿಲ್ಲನ್ನು ಶಾರ್ಟ್ ವೀಡಿಯೋಗಳು ಫುಲ್ ವೈರಲ್ ಆಗ್ತಾ ಇದಾವೆ ನೋಡ್ರಿ. ಇವ್ವ, ಯಾಕೋ ಸ್ವಲ್ಪ ಕಪ್ಪಂದಂಗೆ ಆಕತೈತಿ ವೀಡಿಯೋ. ಸ್ವಲ್ಪ ಆ ಕಡೆ ಈ ಕಡೆ ಕ್ಯಾಮರಾ ಇದು ಮಾಡಿದ್ರೆ ಅದು ಲೊಕೇಶನ್ ಮ್ಯಾಗ ವಿಡಿಯೋ ಇದಾಗ್ತದೆ ರೀ ಫ್ರೆಂಡ್ಸ್. ಮುದ್ದು ಬಂಗಾರ. ನನಗೆ ಇಡೀ ದಿನ ಈ ಥರ ಕೂದಲು ಕಟ್ಕೊಂಡು ಇರು ಅಂದರೂ ನಾ ಇದ್ದು ಬಿಡ್ತೀನಿ ರೀ, ನನಗೆ ಭಾಳ ಖುಷಿ. ನಮ್ಮ ಸ್ನೇಹಗೂ ಅದೇ ಥರನೇ ಭಾಳ ಖುಷಿ ಆಕಿ. ಈಗ ತಲೆಗೆ ತಲೆ ಸ್ನಾನ ಮಾಡಿದಾಗ ಈ ಥರ ಟವಲ್ ಕಟ್ಕೊಂಡಿದ್ದಿಕ್ಕ ಮಾಡೋದಕ್ಕೆ ತಲೆ ಕಟ್ಕೊಳದ್ರಿ, ಇದನ್ನ ಹೋಗಿ ವಾಶ್ ಮಾಡ್ಬೇಕು. ಹಂಗಾಗಿ ಅದನ್ನ ಕಟ್ಕೊಂಡು ನೋಡ್ರಿ ನಾನು ಕೂಡ. ಇನ್ನು ಬಟ್ಟೆ ಒಂದು ಒಗೆದೈತಿ, ಬಾಂಡೆ ಗಿಂಡೆ ನೆಲ ಒರೆಸೋದು ಎಲ್ಲನೂ ಕೂಡ ಆದ್ಮೇಲೆ ಪೂಜೆನೇ ಆಯಿತು. ಈಗ ಅಡುಗೆ ಅನ್ನ ಆಗೈತ್ರಿ, ಪಲ್ಯನೂ ಆಗೈತಿ, ಅನ್ನನೂ ಆಗೈತಿ. ಮಾಡಿಟ್ರೆ ಉಳ್ದು ಬಿಡ್ತಾವು ತಂಗಳು ಬಂಗುಳ್ದು, ಸುಮ್ಮನೆ ಯಾಕೆ ಆ ಕಡೆ ಅಂತೇಳಿ ನಾನು ಬಂದ್ಮ್ಯಾಗ ಎಲ್ಲರಿಗೆ ಎಣಿ ಸೆಣ್ಸಿ ಮಾಡ್ಬೇಕು ರೀ. ಸಿಟಿ ಊರಾಗಿದ್ದಾಗ ಅಳೋದು ತೂಗಿ ತರೋದು, ಅಳೋದು ತಿನ್ನೋದು ಹಣೆ ಬಾರಿ ಏನು ಮಾಡ್ಬೇಕು ರೀ. ಯಾಕಂದ್ರೆ ಎಲ್ಲ ತುಟ್ಟಿ ಬದುಕು, ಅದಕ್ಕಂತೇಳಿ ನಾನು ಕೆಡ್ಸಕ್ಕೆ ಭಾಳ ಜೀವ ಅಳಾಳ ಆಗ್ತದೆ ರೀ ಫ್ರೆಂಡ್ಸ. ಒಂದು ಎರಡು ತಂಗಳು ಉಳಿದ್ರೆ ನನಗೂ ಹೊಟ್ಟೆ ಸರಿ ಇರಂಗಿಲ್ಲ, ತಿನ್ನೋಕ್ಕೂ ಆಗಂಗಿಲ್ಲ. ಮತ್ತಿಂದು ಹೊಟ್ಟೆ ಕೆಡ್ಸ್ಕೊಳೋದಕ್ಕಿಂತ ಹಂಗೆ ಒಂದು ಕಮ್ಮಿ ಉಂಡ್ರು ಪರವಾಗಿಲ್ಲ, ಕೆಡಿಸ್ಬಾರ್ದು ಅನ್ನಿಕ್ಕಿ ನಾನು. ಅನ್ನ ಆಗೈತಿ ಮತ್ತು ಪಲ್ಯನೂ ಆಗೈತಿ. ಈಗೊಂದು ಸಿಂಪಲ್ ಆಗಿರುವಂಥ ಸ್ವೀಟ್ ಮಾಡೋಣ ಬರ್ರಿ. ಸೊ ನೋಡಿರಿ, ಸಿಂಪಲ್ ಪೂಜೆ ಫ್ರೆಂಡ್ಸ. ಹೂವು ತೊಗೊಂಡು ಬಂದಿಲ್ಲ ರೀ ನಮ್ಮ ಯಜಮಾನಪ್ಪ. ಅವರಿಗೆ ಹೂವು ಪೂವು ತೊಗೊಂಡು ಬಾ ಅಂತಂದ್ರೆ ಒಂಥರ ಇದು ದೇವ್ರ ದಿಂಡ್ರ ಅಂತಂದ್ರೆ ಅವ್ರಿಗೆ ಒಂದು ಸ್ವಲ್ಪ ಇದು ಭಾಳ. ದೇವ್ರಿಗೆ ಹೂವು ತೊಗೊಂಬ ಅಂದ್ರೆ ದೇವರಿಗೆಲ್ಲ ಬೈಯಕ್ಕೆ ಚಾಲು ಮಾಡಿಬಿಡ್ತಾರೆ ನಮ್ಮ ಮನೆಯವ್ರು. ಅಂಥ ಮಗ ಇಂಥ ಮಗ, ಅವ್ನಿಗೆ ಹೂವನೇ ಏರಿಸ್ಬೇಕನು, ಅದನ್ನ ಮಾಡ್ಬೇಕನು, ಇದನ್ನ ಮಾಡ್ಬೇಕನು, ಹೂವು ಏರಿಸ್ಲಿಕ್ಕೆ ಪೂಜೆ ಆಗಲ್ಲೇನೋ ಅಂತೇಳಿ. ಸೊ ಯಾಕೆ ಬೇಕಾಯ್ತು ಒಂದೊಂದು ಸರಿಗೆ ಹೋಲ್ಬಿಡು, ಮನ್ಸಿಗೆ ಸಮಾಧಾನ ಆಗಕ್ಕೆ ಪೂಜೆ ಮಾಡ್ತಾರೆ. ಪೂಜೆ ಮಾಡೋ ವಿಷಯವಾಗಿ ಒಂದೊಂದು ಸರಿ ಕಿರಿಕಿರಿ ಆಗ್ಬಾರ್ದಂತೆ ನಾನು ಗಪ್ಪಾಗಿ ಬಿಡ್ತೀನಿ ನೋಡ್ರಿ. ಇಷ್ಟ ಸಿಂಪಲ್ ಪೂಜೆ. ಅವ್ರು ಬಂಗಾರ ಅಂಗಡಿ ಕೆಲಸ ಮಾಡ್ತಾರೆ ಫ್ರೆಂಡ್ಸ. ದೇವ್ರುಗಳು ನೋಡ್ರಿ ಜಾಸ್ತಿ ಅವು ಸ್ವಲ್ಪ ಮೆತ್ತ ಮೆತ್ತಗದಾವ್ರಿ, ತ್ರಿಶೂಲ ಖಡ್ಗ ಅದೆಲ್ಲ ಅದಾವ ನೋಡ್ರಿ. ಸ್ವಲ್ಪ ಹಚ್ಚಿ ಹಿಂಗತೆ ಪ್ರೆಸ್ ಮಾಡಿ ತಿಕ್ಕಕ್ಕೆ ಹೋದ್ವಪ್ಪ ಸ್ವಚ್ಛ ಆಗ್ಬೇಕಂತಂದ್ರೆ ಮಣದ್ ಬಿಡ್ತಾವ್ರಿ. ಅದಕ್ಕೆ ಬೇಡ ಬೇಡ ಸುಮ್ಮನೆ ಯಾಕೆ ಕಿರಿಕಿರಿ ಅಂತೇಳಿ ನಾನು ಅಷ್ಟೇ ಸ್ವಲ್ಪ ಮೆಲ್ಸೆ ಮೇಲೇ ಇದು ಮಾಡಿರ್ತೀನಿ. ಕೆಲವ್ರು ದಿನ ತೊಳೆದು ಇಡಬೇಡ್ರಿ ಅಂತ ಹೇಳ್ತಾರೆ ದೇವ್ರನ್ನ. ನನಗೆ ದೇವ್ರು ತೊಳೆದು ಎಲ್ಲ ದೇವರು ತೊಳೆದಿಟ್ರೆ ಒಂಥರ ಸಮಾಧಾನ ಖುಷಿ, ಇಲ್ಲಿಗೇನೋ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆದಂಗೆ ಅಂತ ಅನ್ಸ್ಬಿಡ್ತದ್ರಿ. ಅದಕ್ಕೇನೋ ಸಿಗುತ್ತಂತ ಬಂಗಾರ ಅಂಗಡಿಯಾಗನೇ ಇರುತ್ತೆ ರೀ, ಗೊತ್ತಿರುತ್ತೆ ಅವ್ರ ಕೈಯಾಗೆ ಎಷ್ಟೋ ಮಾಡ್ತಿರ್ತಾರೆ ದಿನ. ಬಟ್ ತರ್ಬೇಕನ್ನೋದು ಗೊತ್ತಾಗಂಗಿಲ್ಲ ಅವ್ರಿಗೆ. ಹೇಳಕ್ಕೆ ಹೋದ್ರೆ ಹ್ಞೂ ಅಂದಿರ್ತಾರೆ, ಮುಗೀತು. ಫೋನ್ ಹಚ್ಚಿ ಹೇಳಿದ್ರು ಇಡು ತರ್ತೀನಿ ಅಂತಾರೆ, ಆತು ಮನೆಗೆ ಬಂದ್ಮ್ಯಾಗ ಗೊತ್ತಾಗಿಲ್ಲ ನೆನಪಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಹಿಂಗದಾರ ನೋಡ್ರಿ ನಮ್ಮ ಯಜಮಾನಪ್ಪ. ಮತ್ತು ಇನ್ನೇನು ಮಾಡೋದು, ಮಾಡ್ಕೊಂಡಿವಿ. ನಮಗಂತೂ ಬಿಡುಗಡೆ ಇಲ್ಲ, ಎಲ್ಲ ಇದ್ದು ಬಿದ್ದಾರೆಲ್ಲ ಸೈಡಿಗೆ ಹೋಗ್ಬಿಡ್ತಾರೆ. ಮತ್ತು ಇಂಥವ್ರನ್ನ ನಾವೇ ಹ್ಯಾಂಡಲ್ ಮಾಡ್ಕೋಬೇಕು. ಏನಿದ್ರು ಅವ್ರ ಸ್ವಭಾವಕ್ಕೆಲ್ಲ ನಾವೇ ಸ್ವಲ್ಪ ತಗ್ಗಿ ಬಗ್ಗಿ ಹೊಂದ್ಕೊಂಡು ಹೋಗ್ಬಿಡ್ಬೇಕು ನೋಡ್ರಿ ಫ್ರೆಂಡ್ಸ. ಬರ್ರಿ ಈಗ ಎಣ್ಗೆ ಬದ್ನಿಕಾಯಿ ಪಲ್ಯ ಮಾಡತ್ತೀನಿ. ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿ ಕೇಳಿದ್ರು, ಸೊ ಕ್ವಿಕ್ಕಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾ ಏ ಹುಡ್ಗಿ, ಸಾಲಿಂತ ಬಂದಾಳ್ರಿ, ಒಂಚೂರು ನಾಷ್ಟ ಇತ್ತು ತಿಂದಾಳ, ನಿದ್ದೆ ಹೊಡ್ಯತ್ತಾವ ನೋಡ್ರಿ. ಮವ್ವ, ಏಯ್ ಅಲವ್ವ, ಇಟ್ಟು ನಿದ್ದೆ ಗುಂಗ ಮವ್ವ, ಇಟ್ಟು ಲಗುಟ ಹ್ಞೂ ಮುಕ್ಕೊಲ್ ಲಗುಟ್ ಎದ್ದಿರ್ತಾಳ್ರಿ ಸಾಲಿ ಸಂಬಂಧ. ಹಂಗಾಗಿ ಒಂಚೂರು ರೆಸ್ಟ್ ಮಾಡಲಕ್ಕಾಕಿ. ಲಾಸ್ಟ್ ವಿಡಿಯೋದೊಳಗೆ ನಿಮಗೆ ತೋರಿಸಿದ್ದೆ ನಾನು. ಇವು ಕೈತಾ ಮಮ್ಮಿಯವ್ರ ಮನೆಗೆ ಇದು ಮಾಡಕ್ಕೆ ಬರ್ತಾರೆ, ಅವ್ರಿಗೆ ಕೊಡ್ತೀನಿ ಅಂತೇಳಿ. ಅವ್ರು ಇನ್ನೂ ಬಂದಿಲ್ಲ ರೀ, ಬಂದ್ಮ್ಯಾಗ ಹೇಳಂತೇಳೀನಿ. ಮತ್ತು ಇವು ನೋಡ್ರಿ, ಎಲ್ಲ ಪ್ಲಾಸ್ಟಿಕ ಏನೇನು ವೇಸ್ಟ್ ಇರ್ತದೆ ನೋಡ್ರಿ, ಅವ್ನ ಅಲ್ಲೇ ಇಲ್ಲೇ ಒಗೆದು ಪರಿಸರ ಹಾಳು ಮಾಡೋದಕ್ಕಿಂತ ಒಂದು ಕಡೆ ಸ್ಟೋರ್ ಮಾಡಿ ಇಡ್ತೀನಿ ನಾನು. ಇವನ್ನ ಹಾಕಿ ಬರ್ಬೇಕ್ರಿ ಇಲ್ಲಿ ಹೋಗಿ. ಎಷ್ಟೋ ರೂಪಾಯಿ ಬಂದ್ರೂ ಪರವಾಗಿಲ್ಲ, ಬಟ್ ರೊಕ್ಕಿದ್ಕಿನ್ನ ನಾವು ಈ ಥರದ್ದು ಸೈಡಿಗೆ ಇಟ್ಬಿಟ್ಟಿವಪ್ಪ ಅಂದ್ರೆ ನಮಗೇನು ಜಾಸ್ತಿ ಜಾಗನೂ ಇಡಂಗಿಲ್ಲ. ಇಲ್ಲೆಲ್ಲ ಮುಡ್ಕಕ್ಕೆಲ್ಲ ತೊಗೊತಾರೆ, ಮನೆ ಹತ್ರನೂ ಬರ್ತಿರ್ತಾರೆ. ಈಗ ಎಷ್ಟು ದಿನ ಆಯಿತು ನಾನು ನೋಡಿಲ್ಲ. ಇಲ್ಲಿ ನಮ್ಮ ಮನೆ ಪಕ್ಕದೊಳಗೆ ಐತ್ರಿ ಪ್ಲಾಸ್ಟಿಕ್ ಈ ಥರ ತೊಗೊಳೋದು, ಅಲ್ಲೇ ಹೋಗಿ ಹಾಕಿ ಬಂದುಬಿಡ್ತೀನಿ. ಇವತ್ತು ಯಾಕೋ ಮಾಡಿ ಮಾಡಿ ಮಾಡೈತೆ ನೋಡ್ರಿ ವಾತಾವರಣ, ಹಂಗಾಗಿ ಬ್ರೈಟ್ನೆಸ್ ಜಾಸ್ತಿನೇ ಇಟ್ಟಿನಿ. ಅಂದ್ರೆ ವಿಡಿಯೋ ಕ್ವಾಲಿಟಿ ಹೆಂಗೆ ಬರಕತ್ತೈತಿ ಕಮೆಂಟ್ ಮಾಡಿ ಹೇಳ್ರಿ. ಫುಲ್ ಬ್ರೈಟ್ ಅಂತ ಅನ್ಸವಲ್ತು, ಕಪ್ಪು ಕಪ್ಪು ಬರಕತ್ತೈತಿ ವಿಡಿಯೋ. ವಾತಾವರಣದ ಮ್ಯಾಗೂ ಡಿಪೆಂಡ್ ಆಗ್ತದೆ ನೋಡ್ರಿ ಕ್ಯಾಮ್ರಾ.
मी अजून एक दोन आहे.
ಅಲ್ಲಿ ಆ ಸೈಡ್ ಹಾಕಿದ್ದೇನೆ, ಇಟ್ಟಿದ್ದೀನಿ ರೀ ನಾ ಇದನ್ನು ಚೀಲನ ಪ್ಲಾಸ್ಟಿಕ್ ಹಾಕಕ್ಕೆ.
एवढे मिळले तर अजून थोडं राहतं.
ನೀನೇ ಎಲ್ಲರ ಒಕ್ಕಟ್ಟಿರ್ತಿದ್ದಿ ಗೊತ್ತೈತೆ ನನಗೆ.
हा, मी नाही.
ಸ್ವಲ್ಪ ಓಪನ್ ಓಪನ್ ಅಂತ ಅನ್ಸಕತ್ತೈತಿ ನೋಡ್ರಿ. ಇವು ಬುಟ್ಟಿ ಯೂಸ್ ಮಾಡಲ್ರಿ, ಮನ್ಯಾಗ ಎರಡು ಹೊಸವು ಅದಾವು, ಇವು ಹಳೆವು ಅದಾವೆ ರೀ, ಅವ್ನ ಹಂಗೆ ಇಟ್ಟಿನಿ. ಇದ್ರಾಗರೆ ಮ್ಯಾಗ ಇಟ್ಬಿಡ್ತೀನಿ ರೀ, ಜವಾರಿ ಮ್ಯಾಗ ಇಡ್ತೀನಿ. ಯಜಮಾನ್ರು ಜೀನ್ಸ್ ಪ್ಯಾಂಟ್ ಕೊಡ್ರಿ, ಲಗೋಟ್ ಒಗ್ದು ಹಾಕಿನಿ ಒಣಗ್ತಾವ ಅಂತೇಳಿ. ಡೈಲಿ ಏನೈತಿ ಇನ್ನೂ ಒಗ್ದಿಲ್ಲ ರೀ ಫ್ರೆಂಡ್ಸ. ಇವ್ರನ್ನ ಫಸ್ಟ್ ಫ್ಲೋರ್ದಾರ ನೋಡ್ರಿ ಅಣ್ಣಾರು, ಬಂಗಾರ ಅಂಗಡಿ ಐತಿ. ಮೊನ್ನೆ ನಾನೇನು ಕಿವ್ಯಾಗ ತೊಗೊಂಡು ನೋಡ್ರಿ ಸೈಡ್ ರಿಂಗ, ಇವು ಅಣ್ಣಾರ ಅಂಗಡಿಯಾಗ ತೊಗೊಂಡು ನೋಡ್ರಿ. ನಮ್ಮ ಕೆಳಗಡೆ ಇರ್ತಾರೆ, ನಮ್ಮ ಮನೆ ಕೆಳಗಡೆ ಫಸ್ಟ್ ಫ್ಲೋರ್ದಾಗ ಇರ್ತಾರೆ. ಹಂಗೆ ಇಲ್ಲಿ ನೋಡ್ರಿ ಪಾರಿವಾಳ ಫ್ರೆಂಡ್ಸ, ಮತ್ತೊಂದು ಮರಿ ಹಾಕೈತ್ರಿ, ಸಣ್ಣ ಮರಿ ಐತಿ. ಯಾಕೋ ವಿಡಿಯೋ ಕ್ಲಾರಿಟಿನೇ ಇದು ಅನ್ಸವಲ್ತ್ರಿ, ಆಮೇಲೆ ವಿಡಿಯೋ ತೊಗೊತೀನಿ ಫ್ರೆಂಡ್ಸ್. ಈಗಲೇ ಕುಂತು ಬಿಡ್ತಾವೆ ಅಷ್ಟಿಲ್ಲಿ ಅದ್ರ ಮ್ಯಾಗ. ಏನಂದ್ರೆ ಮಣ್ಣಿನ ಗಡಿಗೆ ನೀರು ಮಸ್ತ್ ತಣ್ಣಗಾಗ್ಯಾವ. ಒಂದು ಗ್ಲಾಸ್ ಕೂಡ ಎರಡು ಗ್ಲಾಸ್ ಕುಡಿಬೋದು. ಪಿಲ್ಯ ಅದ್ರ ಮುಂದೆ ನಿಂತು ನೀರು ಕುಡಿಬೋದು. ನಿಂತಿಕ ಸರಿ ಇಲ್ಲ, ಎದೆ ಮ್ಯಾಗ ಬರ್ಬೇಡ ಕ್ಯಾಮ್ರಾ ತಗೊಂಡು. ಒಂದು ಗ್ಲಾಸ್ ಕುಡಿಯೋರು ಎರಡು ಗ್ಲಾಸ್ ನೀರು ಕುಡಿಬೋದು ನೋಡ್ರಿ. ಕೆಳಗಡೆ ಸೋರ್ತದ ಅಂತೇಳಿ ಒಂದು ಸ್ಟೀಲಿಂದು ಇದು ಬೊಗಣಿ ಅಂತದ್ ಇಟ್ಟಿನಿ, ಬೌಲ್ ಅಂತದ.
ಓಲ್ಡ್ is gold ಅಂತಾರೆ. ನ್ಯಾಚುರಲ್ ಆಗಿ ಏನ್ ನಮ್ ಕೋಲ್ಡ್ ಕುಡಿತೀವಿ ನೋಡ್ರಿ ಈ ತರದ ಅರ್ವಿ ಒಳಗ. ಇಲ್ಲಿಕಂದ್ರ ಈ ತರದ ಸ್ಟೀಲಿನ ಕೊಡಗಳು ಇಲ್ಲ ತಾಮ್ರದ ಕೊಡಗಳಿಗೆ ಬಟ್ಟೆ ಸುತ್ತಿ ಕೋಲ್ಡ್ ಆದ್ಮೇಲೆ ಕುಡಿತೀವಲ್ಲ, ಅದೇನು ತಂಪಂತ ಅನಸ್ತೈತಿ, ಬಾಯಾಗನು ರುಚಿ ಬರ್ತಾವ. ಈ ಫಿಲ್ಟರ್ ನೀರು ಇಲ್ಲ ಫ್ರಿಜ್ ನೀರು ಎಷ್ಟೇ ಕುಡೀರಿ ಹೊಟ್ಟೆ ತುಂಬತೈತಿ, ಕರೆ ಬಾಯಾರಿಕೆ ಹೋದಂಗ ಆಗಲ್ಲ, ತೃಪ್ತಿ ಆದಂಗ ಅನ್ಸಲ್ಲ. ಓಕೆ, ಸದ್ಯಕ್ಕೆ ಶಾವ್ಗಿ ಖೀರ್ ಮಾಡಿದ್ರೆ ಆಯ್ತು ಅಂತ ಹೇಳ್ರಿ. ಒಂಚೂರು
ಶಾವ್ಗಿ ಥೋಡೈಕಿ ಮಮ್ಮಿ.
ಅಷ್ಟೇ ಮಾಡೋಣಪ್ಪ. ಸ್ವೀಟ್ ಮಾಡಿ ಇದಕ್ಕೆ ಸರಿ ನೀನ ಸ್ವೀಟ್ ಮಾಡಿದ್ರೆ ಆಯ್ತು ಅಂತೇಳಿ ಮಾಡಾತು ನೋಡ್ರಿ. ಇಷ್ಟು ಶಾವ್ಗಿ ಉಳ್ದವ್ರಿ ಇವು. ಕಿರಾಣಿ ಅಂಗಡಿನೂರು ಫ್ರೆಂಡ್ಸ್ ಇವು. ಇಲ್ಲಿ ಮಾಡತ್ತವ್ ತೊಗೊಂಡ್ ಬಂದ್ರೆ ಅವು ವೈಟ್ ಇರ್ತಾವು ಮತ್ತು ಮೆತ್ತಗ ಆತಾವು. ಬಟ್ ಇವು ಭಾಳ ಬಿರುಸಂದ್ರೆ ಬಿರುಸ್ರಿ. ಏನು ಇವು ನೂರಂಗಿಲ್ರಿ ಫ್ರೆಂಡ್ಸ್. ತುಪ್ಪದೆಲ್ಲ ತುಪ್ಪ ದೀಪ ಹಚ್ಚಕ್ಕೆ ಆಕಳದ್ದು ಇಲ್ಲಿ ಅಳಗಾಡ್ಸ್ಬಿಡು, ಹಿಂದಕ್ಕೆ ಸರಿ ಜರ. ಆಕಳ ತುಪ್ಪ ದೇವ್ರಿಗೆ ಅಷ್ಟೇ ಹಚ್ತೀನಿ ರೀ ನಾನು. ಮನೆ ಅಂಗಡಿಗೆ ಹೋಗಿ ಹಚ್ತೀನಿ, ಮತ್ತಿಷ್ಟು ಮನ್ಯಾಗ ಇಟ್ಟು ಹಚ್ತೀನಿ. ಮನ್ಯಾಗ ಮಾಡಿದ್ದು ಸ್ವಲ್ಪ ಕೆನ್ನಿ ತೆಗೆದಿರ್ತೀನಿ, ಅದು ಏನು ಸ್ವಲ್ಪ ಬರುತ್ತೆ, ಹಂಗಾಗಿ ಅದು ಕೆನ್ನಿ ತೆಗಿಯಕ್ಕೆ ಹೋಗಿಲ್ಲ. ಈಗ ಏನೈತಿ, ಮನೆ ಪೂರ್ತಕ ಸ್ವಲ್ಪ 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 ಬರಲ್ಲಕ್ರಿ ಮಾಡ್ಬಿಡ್ತೀನಿ. ತುಪ್ಪ ಡ್ರೈ ಫ್ರೂಟ್ಸ್ ಏನೂ ಇಲ್ಲ, ಸಿಂಪಲ್ ಆಗಿ ಮಾಡೋದ್ರಿ. ಇದ್ದಂಗೆ ಹೋಗ್ಬಿಡೋದು ನೋಡ್ರಿ ಫ್ರೆಂಡ್ಸ್. ಅದ ಇದ್ರ ಮಾಡ್ತೀನಿ, ಇದ ಇದ್ರ ಮಾಡ್ತೀನಿ ಅನ್ನಕ್ ಹೋಗೋದೇ ಇಲ್ಲ. ಆ ಸೀನೆ ಇಲ್ಲ ನಮ್ಮ ಮನೆಯೊಳಗ, ಅದು ನಡೆಯೋದೇನೇ ಇಲ್ಲ. ಅದ ಬೇಕು ಇದ ಬೇಕಂತೇಳಿ. ಯಾಕಂದ್ರೆ ಮೊದ್ಲಿಂದ ಅದೇ ಪಾಯಿಂಟ್ ಹಾಕ್ಬಿಟ್ಟಿವೆ ನಾವು. ಈಗ ಏನ್ರ ಸ್ವಲ್ಪ ಕೇಳಾಕ ಮಾಡಕ್ ಹೋಗ್ಲಿ ಗಂಡ್ ಮಕ್ಳಿಗೆ ಏನಾಗ್ಬಿಡ್ತೈತ್ರಿ, ದುಡಿತೀನಿ ಅಂತೇಳಿ ಸೊಕ್ಕ ಬಂದೈತ ನಂಗೆ ಆಗ್ಬಿಡ್ತೈತ್ರಿ ಅದು. ಹಾಗಾಗಿ ಇರೋದ್ರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ಹಣೆ ಬರ ಹೆಣ್ಮಕ್ಳಿಗೆ. ಕೆಲವು ಹೆಣ್ಮಕ್ಳಿಗೆ ಹಣೆ ಬರ ಹೆಂಗಂದ್ರೆ ಏನು ಮಾತಾಡಂಗೂ ಇರಂಗಿಲ್ಲ ಫ್ರೆಂಡ್ಸ್. ನಾವು ಕೈಲೇ ಮಾಡ್ತೀವಿ ಅಂದ್ರೂ ಅದು ಕಪ್ಪು ಬರತೈತನ.
ಮಾ ವಿಡಿಯೋ कसं यालाय? बघ कसं ब्लॅक आलाय.
ಕ್ಯಾಮ್ರಾ ಕ್ವಾಲಿಟಿ ಯಾಕೋ ಇವಾಗ ಸ್ವಲ್ಪ ಕಪ್ ಕಪ್ ಬರತೈತಿ. ಫೋನ್ ಅಳಗಡ್ಸ್ಬಿಡಪ್ಪು ನೀನು, ನಾ ಹೆಂಗ ಕಾಣ್ಸಕತ್ತೀನಿ ಇಲ್ಲ.
हम्म.
ಫ್ರೆಂಡ್ಸ್, ಇವಾಗ ನನಗೂ ಯೂಟ್ಯೂಬ್ ಪೇಮೆಂಟ ಸ್ವಲ್ಪ ಬರಕತ್ತೈತ್ರಿ. ನಾನು ಅಲ್ಲೆಲ್ಲ ಸ್ವಲ್ಪ ಒಂದಷ್ಟು ಅಮೌಂಟನ್ನು ಇನ್ವೆಸ್ಟ್ ಮಾಡಕತ್ತೀನಿ. ಮನ್ಯಾಗ ಒಂದಿತ್ತು ಒಂದಿಲ್ಲ ಅಂದ್ರೂ ಪರವಾಗಿಲ್ಲ, ಮಾಡಿ ಉಣ್ಬೋದು. ಒಟ್ಟಿಗೆ ಏನು ಉಂಡಿದ್ದು ಬಂಗಾರ ಆಗಂಗಿಲ್ಲ, ಏನಾಗಂಗಿಲ್ಲ, ಉಂಡು ಹೊರ್ಗೆ ಹಾಕೋದಿರ್ತೈತಿ. ಹಾಗಾಗಿ ನಾನು ಅವ್ರಿಗೇನು ಕಾಡಕ ಬೇಡಕ್ಕೆ ಹೋಗಲ್ಲ, ಇರೋದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ಬಟ್ ನನ್ನ ಅಮೌಂಟನ್ನು ಇಷ್ಟು ದಿನ ಎಲ್ಲ ಮನೆಗೆ ಹಾಕೀನಿ ನಾನು. ಆ ಕಡೆ ಈ ಕಡೆ ಎಲ್ಲ ಕೊಡೋದು ತೊಗೊಂಡು ಭಾಳ ಅದಾವ ಅಂತೇಳಿ ಸ್ವಲ್ಪ ನಾನು ಭಾಳ ಅಂದ್ರೆ ಭಾಳ ಕೈಯಾಗ ಹತ್ತಿ ಹಿಡ್ದು ಏನು ತೊಗೋಬೇಕಂದ್ರೂ ಭಾಳ ವಿಚಾರ ಮಾಡಿ ವಿಚಾರ ಮಾಡಿ ವಿಚಾರ ಮಾಡಿ. ಕೆಲವ್ರು ಹಣೆ ಬರ ಎಷ್ಟು ಕಾಟ್ ಕಸ್ರಿ ಮಾಡಿದ್ರು ಕಡಿಮೆನೇ ಬೀಳ್ತೈತೆ ನೋಡ್ರಿ ಫ್ರೆಂಡ್ಸ್. ನಾವು ಒಂದು 10 ರೂಪಾಯಿ 10 ಇಡಕ್ಕೆ ಹೋಗ್ತೀವಿ, ಅಲ್ಲಿ 100 ರೂಪಾಯಿ ಎಲ್ಲೋ ಹೋಗ್ಬಿಟ್ಟಿರ್ತೈತಿ. ಗಂಡ್ಮಕ್ಳು ಒಮ್ಮೆ ವಿಚಾರ ಮಾಡಕ್ಕೆ ಹೋಗಲ್ರಿ, ನಾವ ಭಾಳ ವಿಚಾರ ಮಾಡ್ಕೊಂಡು ತಲೆ ಕೆಡ್ಸ್ಕೊಂಡು ಆರೋಗ್ಯ ಹಾಳು ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ್.
ಕೆಲಸ ಎಲ್ಲ ಆಯ್ತು ನೋಡ್ರಿ. ಗ್ಯಾಸ್ ಕಟ್ಟಿ ಒರೆಸ್ಕೊಂಡು ಸ್ವಲ್ಪ ಹಾಲು ಕಾಸಕ್ಕೆ ಇಟ್ಟೀನಿ. ಇದು ಮತ್ತೊಂದು ಸ್ವಲ್ಪ ಬಾಂಡೆ ತಿಕ್ಕಿನಿ. ಇವು ಇನೇಗ ಮತ್ತೆ ಬಿದ್ದಾವೆ ನೋಡ್ರಿ. ಹಾಗೇ ಹಾಲು ಕಾಸಿದ್ದ ಈಗ ನಾನು ಫ್ರಿಜ್ನಾಗ ಇಡಕ್ಕೆ ಹೋಗಲ್ಲ ನೋಡ್ರಿ. ಒಂದು ಬ್ಯಾಸ್ಗೆಗೆ ಒಂದು ಎರಡು ಮೂರು ಸರಿ ಕಾಸು ಇಡ್ಬೇಕಾಗ್ತದೆ. ಬೆಕ್ಕಿನ ಕಿರಿಕಿರಿ ಇಲ್ಲಿ ಇಲ್ಲಿ. ಸೊ ಹಾಗಾಗಿ ನನಗೆ ಫ್ರಿಜ್ನಲ್ಲಿ ಹಾಲು ಯಾಕೋ ಸರಿನೇ ಬರಲ್ಲ ರೀ. ಒಂಥರ ಅವು ತಿಕ್ನೆಸ್ ಕಡಿಮೆ ಅಂತ ಅಂತ ಅನಿಸ್ತದ. ಕೆನೆ ಎಲ್ಲ ಗಟ್ಟಿಯಾಗಿ ಮ್ಯಾಗ ನಿಂತು ಬಿಡ್ತೈತಿ, ಕೆಳಗಡೆ ಬರೀ ನೀರು ನೀರೇ ಅಂತ ಅನಿಸ್ತೈತಿ. ಹಾಗಾಗಿ ನಾನು ಹೊರ್ಗಡೆನೇ ಇಡ್ತೀನಿ ರೀ. ಬಟ್ ಕಾಸ್ಬೇಕಾಗುತ್ತೆ, ಇಲ್ಲಿ ಕೆಟ್ಟು ಬಿಡ್ತಾವೆ. ಥಂಡ್ಯಾಗ ಒಂದು ಸರಿ ಇಲ್ಲ ಎರಡು ಸರಿ ನಡಿತೈತಿ, ಬಟ್ ಬ್ಯಾಸ್ಗ್ಯಾಗ ಒಂದು ಎರಡು ಮೂರು ಸರಿ ಕಾಸೇ ಬೇಕಾಗುತ್ತೆ ನೋಡಿರಿ. ಸೊ ಚಪಾತಿ ಮಾಡಿದೆ ಎಣ್ಣೆಗ, ಬಿಸಿ ಇತ್ತು ಹಂಚು, ಹಂಗಾಗಿ ಶಾವಿಗೆ ಖೀರ ಇದ್ರೊಳಗೆ ಇಟ್ಟಿನಿ ರೀ. ಅದು ಬೆಚ್ಚಗಿರ್ತೈತೆ ಯಜಮಾನ್ರು ಬರೋಷ್ಟೊತ್ತಿಗೆ. ಈ ಮಾಡಿದ ಅಡುಗೆ ಎಲ್ಲ ಇಲ್ಲೇ ಇಟ್ಟೀನಿ. ಸೂಟಿ ಐತಿ, ಇಬ್ಬರು ಗಲಾಟೆ ಎಬ್ಬಿಸ್ಬಿಡ್ತಾರ, ಏಟ್ ತಿಂತಾರ, ತಾವೇ ಕಚ್ಚಾಡೋದು, ತಾವೇ ಅಳೋದು, ತಾವೇ ಕರೆಯೋದು. ಏನ ಇದ ಮಾಡ್ರಿ ಮನ್ಯಾಗ ಕುತ್ಕೊಂಡು ಈಗ ನಿಮ್ಗೆ ಹೇಳತ್ತೀನಿ. ಏಯ್, ಏನು ಸೆಗಣಿ ಕಮ್ಮಿ ಆಗೈತಿ? ಗಮ್ಜಿ ಬಂದಿರೇನು ಮನ್ಯಾಗ? ಆ ಅದೇನದು ಒಟ್ಟು ಮೂಲ್ಯಾಗ ಹಂಗೆಲ್ಲ ಹೊಲಸ ಹಂಗೆ ಯಾಕಟ್ ಗಬಳ ಮಾಡಿರಿ? ಇಬ್ರಿಗೆ ಹೇಳತ್ತಿ ನಾನು. ಏ ಸ್ನೇಹಿ ಪಿಲ್ಯ, ತಗೋರ ನೀಟ್ ಇಡ್ರಿ, ಇಡ್ರ ಮೂಲೆಂದೆಲ್ಲ ನೀಟ್ ಇಡ್ರಿ ನೋಡ. ಎದ್ದೇಳು ಪಟ್ಟತ್ತೇಳು ಏಳು. ಹಾಂ, ಕೆಲಸ ಮಾಡಿ ಸಾಕಾಗದ ಅನ್ನತನ ಮತ್ತೆ ನಿಮ್ದಿಟ್ಟೇನ? ಎದ್ದೇಳೋ ಪಿಲ್ಲು, ಏಳು ನೋಡ, ಏಳು ನೋಡ ಪಿಲ್ಯ, ಬ್ಯಾಗ್ ಎಲ್ಲ ತೆಗೆದಿಡೋನು ಹೇಳು ನೋಡ. ಸಾಕೀಗ ನಾಟಕ ಮಾಡೋದು ಬಂದು. ಇವಂದರಿ ಇವಂದು ಬಾ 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 ಬಾ. ಬಂದ್ರು ನೋಡ್ರಿ ಅವ್ರ ಪಪ್ಪ. ಬಾಯಪ್ಪ, ನಿನ್ನ ಲಾಡ್ಕಿನ ಮಗನ್ ನೋಡ್ ಬಾ ಇಲ್ಲ ಅವತಾರಗಳು ಮನ್ಯಾಗ ಹೆಂಗೆ ಮಾಡಿರ್ತಾನ. ಎಲ್ಲ ಮಾಡೋದು ಮಾಡಿ ಮತ್ತೆ ಸೋಗ್ ಮಾಡಿ ಅಳ್ತಾನ. ಕಾಜಲ್ಲ ರೀ. ಒಂದಿನ ಇರ್ರಿ ಮನ್ಯಾಗ, ಮಕ್ಕಳದ ಅವತಾರ ನೋಡ್ರಿ.
झोपले तर माझ्यावर चढायला सटकी.
ಲೋಡ್ಗಳು ಒಕ್ಕಟ್ಟು, ಹಾಸ್ಗೆ ಒಕ್ಕಟ್ಟು, ಬ್ಯಾಗ್ಗಳು ಒಕ್ಕಟ್ಟು, ಮತ್ತು ನಾಟಕ ಮಾಡಿ ತಾನೇ ಅಳೋದು ನೋಡ್ರಿ ಇಲ್ಲಿ. ಈಗ ಕಣ್ಣ ನೀರಿಲ್ಲ, ಮೂಗನ ಶಿಂಬಳಿಲ್ಲ.
हजार हातातून.
ಅಳತ್ತೆ ನಗಕತ್ಯ. ಅಪ್ಪದೇರಿ ಗೊತ್ತಾಗಲ್ಲ, ಈಗ ಗಂಡ್ಮಕ್ಳು ಹೊರಗೆ ಹೋಗ್ತಾರ, ಏನು ಕೆಲಸ ಅಂತಾರ ಮನ್ಯಾಗ. ಇವ್ರು ಸಾಲಿ ಸುಟ್ಟಿ ಇದ್ದ ಇವ್ರು ಹಿಡಿದ ಒಂದು ದೊಡ್ಡ ದನ ಕದಂಗೆ ಆಗ್ಬಿಡ್ತು ನೋಡ್ರಿ. ನಾ ಅವರೇ ಕಟ್ಗೆ ತೊಗೊಂಡ್ ಬ್ಯಾನ್ ಹತ್ತಿರ ಒಂದಾ ಲೈನಿ ಸಿರಿ ಹೋತಾವು. ಇವು ದನಕ್ಕಿನ ಹೆಚ್ಚಿಗೆ ಇವು ಮಕ್ಳು ಒಂದೊಂದು ಸರಿ.
ಮನೆ ಕೆಲಸ ಮಾಡಿಬಿಡ್ಬೋದು, ಯುವಕರು ನಡೆಯೋದ ದೊಡ್ಡ ಆಗೋದು ನೋಡ್ರಿ ಫ್ರೆಂಡ್ಸ್. ಕರೆನೆ ನಿಮಗೂ ಇದೇ ಅನುಭವ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸಾಲ್ ಚಾಲು ಇದ್ದಾಗ ಒಂಥರ ಟೆನ್ಷನ್ ಹೆಣ್ಮಕ್ಳಿಗೆ. ಇವತ್ತಿನ ಮೆನು ನೋಡ್ರಿ, ನಮ್ಮ ಮನೆಯೊಳಗೆ ಶೇಂಗಾ ಉಂಡೆ ಮಾಡಿದ್ದೀನಿ ರೀ. ಹಂಗೆ ಸೈಡಿಗೆ ಇಟ್ಕೊಂಡಿನಿ. ಕಡಿಮೆ ಸಣ್ಣ ಉಂಡೆ ಮಾಡೀನಿ, ದೊಡ್ಡದೇನಿಲ್ಲ, ಇಷ್ಟೇ ರೀ ಸಾಕು. ದೊಡ್ಡದು ಮಾಡಿದ್ರೆ ಅರ್ಧ ತಿನ್ನೋ ಗಿರ್ಧ ತಿನ್ನೋ ಮಾಡ್ತಾರೆ ಮಮ್ಮಿ. ಭಾಳ ದಿವಸದಿಂದ ಮಾಡೀನಿ, ಒಂದು ಎರಡು ತಿನ್ನತ್ತಾರ ಹೊಸರು. ಸೊ ನಾನು ಒಂದು ತೊಗೊಂಡಿದ್ದೀನಿ. ಚಪಾತಿ ಬಿಸಿ ಬಿಸಿವು ಮತ್ತು ಹಂಗೆ ಸೌತೆಕಾಯಿ ಕಟ್ ಮಾಡಿ ಇಟ್ಕೊಂಡಿನಿ. ಎಣ್ಗಾಯಿ ಬದ್ನಿಕಾಯಿ ಪಲ್ಯ ನೋಡ್ರಿ ಎಷ್ಟು ಮಸ್ತಾಗೈತಿ. ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ, ಕಟ್ಟಿ ರೊಟ್ಟಿ, ಬಿಸಿ ರೊಟ್ಟಿ ಎಲ್ಲದ್ರ ಜೊತೆಗೂ ಕಾಂಬಿನೇಷನ್ ಸೂಪರಾಗಿ ಆಗ್ತದೆ ರೀ. ಶಾವ್ಗೆ ಖೀರ ಆವಾಗಲೇ ಸ್ವಲ್ಪ ತಿಳಿ ಮಾಡಿದ್ದೇನೆ ರೀ, ಒಂದು ಸ್ವಲ್ಪ ಹೊತ್ತು ಇಟ್ಟೆ, ಗಟ್ಟಿಯಾಗೈತೆ ನೋಡ್ರಿ. ಬಟ್ ಇದಕ್ಕೆ ಡ್ರೈ ಫ್ರೂಟ್ಸ ಒಂಚೂರು ತುಪ್ಪ ಹಾಕಿದ್ರ ಇನ್ನೂ ಮಸ್ತ್ ಆಕಿತ್ತು. ಬಟ್ ಇರಲಿ ಪರವಾಗಿಲ್ಲ, ಈಗ ಹಂಗೆ ತಿನ್ನೋಣ. ಶಾವ್ಗೆ ಖೀರ್ ಹೆಂಗಾಗೈತೆ ರೀ? ಇವ್ರು ಮೊಬೈಲ್ ಕೊಟ್ಕೊಂಡು ಹುಷಾರ್ ನೋಡ್ರಿ. ನೋಡವ ಯಾವ ಪರಿ ಗುಂಗೈತೆ ನೋಡ್ರಿ ಮೊಬೈಲ್ ಕಡೆ. ನನ್ನ ಪಿಲ್ಲುಗೆ ಫೇವ್ರೇಟ್ ರೀ ಶಾವ್ಗೆ ಖೀರು. ಅದಿಲ್ಲ ಪಜ್ಜಿ? ಹೇ ಹೇ, ತಿಂಡಿ ಪೋತ್ರಿ ನಮ್ಮ ಪಿಲ್ಲೆ. ಮವ್ವ, ಮವ್ವ, ಊಟ ಮಾಡು. ನೀವು ಉಣ್ಣ ಕೊಡಬೇಡ ಅಂತ ನೀವು ಕೇಳಲ್ಲ. ಒನ್ ಟೈಮ್ ಸಮಾಧಾನ ಶಾಂತ ಕೂತು ಹೊಸರು ದಮ್ರಿ ಜರ ಶಾಂತ ಸಮಾಧಾನ ಕೂತು ಜರ ಊಟ ಮಾಡ್ಬೇಕು. ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡ್ಕೋತ ಬಾಂಡಿಂಗ್ ಬೆಳೀತದ ನಾ ಅಂದ್ರೆ ಅವರ ಮೊಬೈಲ್ ನೋಡ್ಕೊಂಡು ಕುಂಡಿರ್ತಾರೆ ರೀ. ಏನು ಮಾಡೋದು ಫ್ರೆಂಡ್ಸ? ಅನ್ನ, ಬಿಸಿ ಅನ್ನ ಗಿನ್ನ ಎಲ್ಲ ಊಟ ಮಾಡೋಣ ಬರ್ರಿ. ನಿಮ್ಮ ಮನ್ಯಾಗ ಏನು ಅಡುಗೆ ಕಮೆಂಟ್ ಮಾಡಿ ಹೇಳ್ರಿ. ಸಾಯಂಕಾಲ ನೋಡ್ರಿ, ಮಕ್ಕಳು ಕೂಡ ಕಸ ಹೊಡ್ದಾರ್ರಿ, ಹಂಗೆ ಫ್ರೆಶ್ ಆಗ್ಯಾರ. ಮತ್ತು ಬೋರ್ಮಿಟ ಇತ್ತು ನೋಡ್ರಿ ಪೌಡರ, ಅದನ್ನ ಮಿಕ್ಸ್ ಮಾಡಿ ಕುಡಿಯಾಕತ್ತಾರ. ನಿಂದೆಲ್ಲೈತೆ ಬೋರ್ಮಿಟ?
मला दूध पुरलंच नाही.
ಯಾಕ? ಫ್ರಿಜ್ನಾಗ ಇದ್ದು ನೋಡಿನಾ?
ते
ಗರಂ ಮಾಡಿ ಹೋಗು.
गरम केल्यावर ते केवढा पण होत नाही.
ಮಮ್ಮ ತಳಗೈತ್ ನೋಡಿ ಇನ್ನೊಂದು ಬೊಗಣ್ಯಾಗ. ಕೆನಿ ಇದ್ದಿದ್ದಿಲ್ಲ, ಮತ್ತೊಂದು ಬ್ಯಾರೆದ್ರಾಗ ಐತ್ ನೋಡಿ ಇಟ್ಟೆ ಸಣ್ಣ ಬೊಗಣ್ಯಾಗ. ನೋಡಿಲ್ಲ ನೀನು?
नाही.
ಹುಚ್ಚಿ. ತಳಗ್ ನೋಡಿದ್ರ ಬಗ್. ಇವ ನೋಡ್ರಿ ಕುಡಿಯಕತ್ತಾನ ಮಗ. ಮುಂಜಾನಿದ ಹಾಲು?
ते संपलं तू चहालाच.
ಇವತ್ತಿನು, ಇವತ್ತಿನು.
अगं तेच संपले म्हणाले.
ನಿನ್ನಿವು ಇವತ್ತಿನ ಎಲ್ಲ ಕಲಸ್ ಮಾಡ್ದಿ? ಏಸು ಇದು?
चहालाच पुरलंय ते.
ನೋಡ್ರಿ, ಇದಿಟ್ಟು ಚಾ ಮಾಡ್ಯಾಳ, ಅವನಿಗಿಟ್ಟು ಬೋರ್ಮಿಟ ಹಾಕೊಟ್ಟ. ಪಿಲ್ಯ, तू मध्ये मध्ये पिलो का? ಮಧ್ಯಾಹ್ನ ಕುಡ್ದು ನಾನು ಒಳ್ಳೆ.
नाही, माझ्यासोबत.
मोबाईल बघतच बसलोय त्यानं.
ಮತ್ತೇನೇ ಇರ್ಬೇಕಲ್ಲ ಮಮ್ಮ, ಮಧ್ಯಾಹ್ನ ದಿನ ಎಸಕೊಂದೇ ಇದ್ದವಲ್ಲ ನಾ ಪಾಯಸ ಮಾಡಿದಾದ್ಮ್ಯಾಗ. ಹೋಗಿ ಇನ್ನೊಂದು ಸಣ್ಣ ವಾಟಿ ತೊಂಬೋಗಿ ಚಹಾ ಕೊಡ್ತೀನಿ ಇದನ್ನ.
ए, मला चहा नको, तू पी.
ಮತ್ತು ಅದ್ರಾಗ ಒಂದು ಗುಟ್ಟು ಕುಡಿಬೇಕಿಲ್ಲ ನೀನು, ಅವನಿಗೆ ಯಾಕೆ ಕೊಟ್ಟಿ? ಅವ್ ನಡ್ಬರ್ಕೆ ಅದು ಕುಡ್ದಾನ ಬೋತೇಕವ.
मग मला सांगितलं नाही की त्यानं.
या या, ಚಾ ಪಿಯಾ.
चहा पिले मी आता.
आता चहा मी पण आता प्यायला लागलो या.
डेरा बघायला आले मी पण आणलं.
या या.
मी पण बाहेर आता बाहेर गेलता मी.
आणलो का? असं असं.
तिथून आणलं.
बघा.
माझी बहीण आणली.
ಅರ್ವಿದ್ ನೋಡಕ್ ಬಂದಾರೆ ಆಂಟಿ, ಇವತ್ತು ತೊಗೊಂಡ್ ಬಂದಾರಂತ. ಇಬ್ರು ಕೂಡ ತರ ಬಂದಿದ್ದೆವು, ಇವತ್ತು ನಮ್ಮ ಯಜಮಾನ್ರು ತೊಗೊಂಬಂದ್ರು.
वर, वर, वर.
ಬಸವ್ ಬರ, ಆಂಟಿ ಜೊತೆ ಮಾತಾಡ್ಕೊಂತ ಒಂದ್ ಸ್ವಲ್ಪ ಚಾ ಕುಡ್ದು ಸಿಗ್ತೀವಿ.